ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಸೊ ನೀವು ನೋಡಿರ್ಬೋದು, ಅತಿಥಿ ಶಿಕ್ಷಕರ ಬಗ್ಗೆ ಈ ವಿಡಿಯೋ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ, ನೀವು ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ನೋಡಿರ್ಬೋದು, ಅತಿಥಿ ಶಿಕ್ಷಕರ ಆಲ್ರೆಡಿ ಕಾಲ್ಫಾರ್ಮ್ ಆಗಿದೆ. ಜೂನ್ 1ಕ್ಕೆ ಏನು ಮಾಡ್ತಾರೆ ಅವರು, ನಿಮಗೆ ಎಕ್ಸಾಮನ್ನು ಕೂಡ ಮಾಡಿ ಮತ್ತು ನಿಮಗೆ ಡೆಮೋನು ಕೂಡ ತೊಗೊತಾರೆ. ಎಕ್ಸಾಮ್ ಅಷ್ಟೇ ಅಲ್ಲ, ಡೆಮೋನು ಕೂಡ ಕೇಳಿದರೆ ಡೆಮೋನು ಕೂಡ ತೊಗೊಂಡು ಏನು ಮಾಡ್ತಾರೆ, ಸೊ ನೇಮಕಾತಿಯನ್ನು ಮಾಡ್ಕೊಳ್ತಾರೆ. ಯಾರ್ದು ಅವ್ರದ್ದು ಸೇವೆ ಜಾಸ್ತಿ ಇದೆ, ಯಾರು ತುಂಬ ಚೆನ್ನಾಗಿ ಡೆಮೋ ಕೊಡ್ತಾರೆ ಮತ್ತು ಯಾರು ಎಕ್ಸಾಮಲ್ಲಿ ಪಾಸ್ ಆಗ್ತಾರೆ, ಇದನ್ನೆಲ್ಲ ಕ್ರೈಟೀರಿಯಾ ಏನಿದೆನೋ ಈ ಮೂರು ಕ್ರೈಟೀರಿಯಾಗಳನ್ನ ಇನ್ನು ಎಲ್ಲರೂ ಕೂಡ ಕೇಳ್ತಕ್ಕಂಥ ಪ್ರಶ್ನೆ ಏನು ಅಂದರೆ, ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ 18,150 ರೂಪಾಯಿ ಸ್ಯಾಲ್ರಿ ಆಗಿದೆ ಅಂತ ಹೇಳ್ತಿದ್ದೀರ, ಬಟ್ ಅಲ್ಲಿರ್ತಕ್ಕಂಥದ್ದು 14,000 ಅಲ್ಲ ಅಂತ ಕೇಳ್ತಾ ಇದ್ದೀರ. ನೋಡಿ, ಪ್ಯೂರ್ ಮುರಾರ್ಜಿ ಎಲ್ಲಿದೆನೋ, ಸೊ ಮುರಾರ್ಜಿ ಸ್ಕೂಲು, ಮುರಾರ್ಜಿ ಕಾಲೇಜು, ಮುರಾರ್ಜಿ ಕಾಲೇಜ್ ಎಲ್ಲಿದೆನೋ ಅಲ್ಲಿ ಮಾತ್ರ ನಿಮಗೆ ಪ್ಯೂರ್ ಮುರಾರ್ಜಿ 18,500 ಏನೋ, 18,150 ಏನೋ ಇದೆ. ಇನ್ನು ನೆಕ್ಸ್ಟ್ ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಬರ್ತಕ್ಕಂತಹ ಕಾಲೇಜು ಅಥವಾ ಸ್ಕೂಲ್ಗಳಲ್ಲಿ, ಈ ಕಾಲೇಜು ಲೈಕ್ ಕಾಲೇಜ್ ಅಂದರೆ ಯಾವ್ದ್ಯಾವ್ದು ಇರ್ಬೋದು, ಇನ್ನು ಅಬ್ದುಲ್ ಕಲಾಂ ಇರ್ಬೋದು, APJ Abdul Kalam, Indira Gandhi school ಅಥವಾ ಕಾಲೇಜು, ಬಟ್ ಅದರಲ್ಲಿ ಕಾಲೇಜ್ ಆಗಿಲ್ಲ, ಸ್ಕೂಲ್ ಇದೆ. ಸೊ ಈ ಥರ ಅದರಲ್ಲಿ ಏನಾಗಿದೆ, PU ಅಲ್ಲಿ, PU ಅಂದರೆ, ಸೊ ಇಲ್ಲಿ PUCಯಲ್ಲಿ ಓಕೆ, ಯಾರು PU ಕಾಲೇಜ್ಗೆ ಟೀಚಿಂಗ್ ಮಾಡ್ತಾರ ಅವರಿಗೆ, ಸೊ ಅವರಿಗೆ 14,000 ಸ್ಯಾಲ್ರಿ ಇದೆ. ಗೌರ್ಮೆಂಟ್ ಹೆಂಗೆ, ಗೌರ್ಮೆಂಟ್ ಸ್ಕೂಲ್ ಮತ್ತು ಕಾಲೇಜುಗಳಲ್ಲಿ, ಈಗ ಗೌರ್ಮೆಂಟ್ ಕಾಲೇಜುಗಳಲ್ಲೂ ಕೂಡ 12,000 ಇದ್ದಿದ್ದು 14,000 ಮಾಡಿದ್ದಾರೆ, ಇಲ್ಲೂ ಕೂಡ ಅದೇ ರೀತಿ ಇದೆ. ಬಟ್ ಪ್ಯೂರ್ ಮುರಾರ್ಜಿಯಲ್ಲಿ ಮಾತ್ರ ನಿಮಗೆ 18,000 ಪ್ಲಸ್ ಸ್ಯಾಲ್ರಿ ಸಿಗೋದು, ಓಕೆನಾ? ಸೊ ಇನ್ನು ಎಷ್ಟು ಸ್ಯಾಲ್ರಿ ಇನ್ಕ್ರೀಸ್ ಆಗಿದೆ ಅಂತ ಹೇಳಿ ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ಮ್ಯಾಮ್ ಎಷ್ಟೆಷ್ಟಾಗಿದೆ ಅಂತ ಹೇಳಿ ಎಲ್ಲರೂ ಕೂಡ ಕೇಳ್ತಾ ಇದ್ರಿ. ಅದನ್ನು ಕೂಡ ಇವಾಗ ನಿಮಗೆ ಅಪ್ಲೋಡ್ ಮಾಡ್ತೀನಿ, ಎಲ್ಲಿ ಎಷ್ಟಾಗಿದೆ ಅಂತ. ಇದು ರೀಸೆಂಟಾಗಿ ಬಂದಿರತಕ್ಕಂಥದ್ದು. ಇನ್ನು ಅತಿಥಿ ಶಿಕ್ಷಕರನ್ನೇ ಕಂಟಿನ್ಯೂ ಮಾಡ್ತಾರಾ ಈ ಇಯರು ಅಂತ ಕೇಳಿದರೆ, ಹೌದು, ಅತಿಥಿ ಶಿಕ್ಷಕರನ್ನೇ ಕಂಟಿನ್ಯೂ ಮಾಡ್ತಾರೆ. ಬಟ್ ಈ ಇಯರ್ ಅಂತ ಹೇಳಕ್ಕೆ ಬರಲ್ಲ, ಯಾವಾಗ ಕಾಲ್ಫಾರ್ಮ್ ಆಗುತ್ತೆ, ಯಾವಾಗ ಟೀಚರ್ಸ್ ನೇಮಕಾತಿ ಆವಾಗ ಆಗುತ್ತೆ. ಸೊ ಆವಾಗ ಏನು ಮಾಡ್ತಾರೆ ಅವರು, ಅತಿಥಿ ಶಿಕ್ಷಕರನ್ನು ಕಂಟಿನ್ಯೂ ಮಾಡಲ್ಲ, ಓಕೆನಾ? ನೇಮಕಾತಿ ಆಗೋದಂತೂ ನಿಜ, ಬಟ್ ಯಾವಾಗ ಇನ್ನೂ ಲೇಟ್ ಆಗುತ್ತೆ, ಓಕೆನಾ? ಇನ್ನು ಒಳ ಮೀಸಲಾತಿನೇ ಇನ್ನೂ ಮುಗಿತಾ ಇಲ್ಲ, ಸೊ ಹಾಗಾಗಿ ಲೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. ಅದೇ ರೀತಿ ನಿಮಗೆ PDF ಕೂಡ ಅವೈಲೇಬಲ್ ಇದೆ, NCERT PDF. ನಾನು ನಿಮಗೆ ಸ್ಯಾಂಪಲ್ PDFನ್ನು ಕೂಡ ತೋರಿಸ್ತೀನಿ, ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ. ಈಗ ಸ್ಯಾಂಪಲ್ PDFನ್ನು ತೋರಿಸ್ತೀನಿ. ಇನ್ನು NCERT PDF ಕೂಡ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಈಗ ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ಮ್ಯಾಮ್ ಅನ್ಸೂಯ ಪರಿಗೆ ಬುಕ್ ಇದೆನಾ, ಬುಕ್ ಇದೆನಾ ಅಂತ ಹೇಳಿ. ಸೊ ಯಾರಿಗೆಲ್ಲ ಬುಕ್ಸ್ ಬೇಕೋ ಸ್ಕ್ರೀನಲ್ಲಿ ಕಾಣಿಸ್ತಿದೆ ಆ ನಂಬರ್ಗೆ ನೀವು ಕಾಲ್ ಮಾಡಿ. ಕೆಲವೊಂದು ಸ್ಯಾಂಪಲ್ ಪೇಜಸ್ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಇಂಡೆಕ್ಸನ್ನು ಕೂಡ ನಿಮಗೆ ಅಪ್ಲೋಡ್ ಮಾಡಿದ್ದೀನಿ, ಯಾವ ರೀತಿ ಇರುತ್ತೆ ಏನು ಅಂತ ಹೇಳಿ. ಎಲ್ಲರೂ ಕೂಡ ರೆಫರೆನ್ಸ್ ಬುಕ್ಕು ಅನ್ಸೂಯ ಪರಿಗೆ ಆಗಿರೋದ್ರಿಂದ ಅನ್ಸೂಯ ಪರಿಗೆ ಬುಕ್ಕನ್ನೇ ಕೂಡ ಕೇಳ್ತಾ ಇದ್ರಿ. ಹಾಗಾಗಿ ನಿಮಗೆ ಎಲ್ರಿಗೂ ಕೂಡ ಸ್ಯಾಂಪಲ್ ಪೇಜಸ್ಸನ್ನು ಒಬ್ಬೊಬ್ಬರಿಗೆ ಕಳ್ಸೋಕ್ಕಾಗಲ್ಲ. ಸೊ ಈ ವಿಡಿಯೋನ ಸೆಂಡ್ ಮಾಡ್ತೀನಿ ಯಾರಿಗೆಲ್ಲ ಬೇಕೋ. ಸೊ ಕೆಲವು ವಿಡಿಯೋ ನೋಡಿದವರು ಕೂಡ ಇದರಲ್ಲೇ ವಿಡಿಯೋ ನೋಡಿ, ಮತ್ತು ಸ್ಯಾಂಪಲ್ ಪೇಜಸ್ ಸೆಂಡ್ ಮಾಡಬೇಡಿ ಅಂತ ಕೇಳಬೇಡಿ. ಓಕೆ, ಸೆಂಡ್ ಮಾಡಿ ಅಂತ ಕೇಳಬೇಡಿ. ಇವಾಗ NCERT PDFನ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಅದು ಕೂಡ, ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೂ ಕೂಡ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಯ್ ಫ್ರೆಂಡ್ಸ್, ಇಲ್ಲಿ NCERT PDF ಕೂಡ ನಮಗೆ ಅವೈಲೇಬಲ್ ಇದೆ. 6 to 10th, 12th, 10th available ಇರುತ್ತೆ. ಇನ್ನು ಸೈನ್ಸ್ PDF ಕೂಡ ಅವೈಲೇಬಲ್ ಇರುತ್ತೆ. ಇದನ್ನು ಕೂಡ ಸಮ್ ಸ್ಯಾಂಪಲ್ ಪೇಜಸನ್ನು ನಿಮಗೆ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾವುದು NCERT PDF ಬೇಕೋ, ಸೈನ್ಸ್ ಬೇಕೋ ಅಥವಾ ಸೋಷಿಯಲ್ ಬೇಕೋ ನೀವೇ ಡಿಸೈಡ್ ಮಾಡಿಕೊಂಡು, ಓಕೆನಾ, ಕಾಲ್ ಮಾಡಿ. ಸಮ್ ಸ್ಯಾಂಪಲ್ ಪೇಜಸ್ಸು ಕೂಡ ಇದೆ. ಈಗ ಬುಕ್ಕನ್ನು ನೀವು ತೊಗೊಳೋದ್ರಿಂದ ಏನಾಗುತ್ತೆ, ಅದರಲ್ಲಿ ಸಮ್ ಪಾಯಿಂಟ್ಸನ್ನು ಅಷ್ಟೇ ಕವರ್ ಮಾಡಿರ್ತಾರೆ. ಇದು ಬುಕ್ ಟು ಬುಕ್ ಟ್ರಾನ್ಸ್ಲೇಟ್ ಅಲ್ಲ, ಸೊ ಹಾಗಾಗಿ ನಿಮಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಸೊ ನಂಬರನ್ನು ಕೂಡ ನಿಮಗೆ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ. ನಿಮಗೆ ಬುಕ್ಸ್ ಬೇಕು ಅಥವಾ ಅನ್ಸೂಯ ಪರಗಿದ್ದು ಏನಾದರೂ ಬುಕ್ಸ್ ಬೇಕು ಅಂದರೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸ್ಯಾಂಪಲ್ ಪೇಜಸ್ಸನ್ನು ಕೂಡ ನೀವು ಅಬ್ಸರ್ವ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching. Bye, take care.